ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತನಿಗೂ ಕೂಡ ಮತ್ತು ಪ್ರತಿಯೊಂದು ವೋಟ್ರಿಗೂ ಕೂಡ ನಾವು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಚ್ಛಪಡ್ತೀವಿ. ಎಲ್ಲ ಇದು ಒಂದು ಕಾಂಗ್ರೆಸ್ ಪಕ್ಷದ ಜಯ ಅಥವಾ Shivananda patil ಅವರ ಜಯ ಅನ್ನೋಕ್ಕಿಂತಲೂ ಹೆಚ್ಚಾಗಿ ಇದು ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರ ಜಯ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂತಂದರೆ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಜನರಿಗೋಸ್ಕರ ದುಡ್ದಿದ್ದಾರೆ. ಇವತ್ತು Shivananda patil ಅವರು ಇಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ನಮ್ಮಿರುವಂತಹ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ಅವರು ಗ್ರೌಂಡಲ್ಲಿ ಮಾಡಿರುವಂತಹ ಕೆಲಸ ಇವತ್ತು ಎಲೆಕ್ಷನ್ ಪರಿಣಾಮದಲ್ಲಿ ಇವತ್ತು ನಾವು ನೋಡಬಹುದು. ಸೊ ಅದಕ್ಕೆ ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನಾನು Basavanabagewadi ಮತಕ್ಷೇತ್ರದ ಎಲ್ಲ ನಮ್ಮ ಮತದಾರರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಚ್ಛಪಡ್ತೀನಿ. ಯಾಕಂತಂದರೆ ನಾವು ಮೊದಲೂ ಹೇಳಿದ್ವಿ, ಈ ಎಲೆಕ್ಷನ್ನ ಆಧಾರ ಬೇರೆ ಯಾವುದೂ ಅಲ್ಲ, ಅಭಿವೃದ್ಧಿ ಒಂದೇ ಆಧಾರದ ಮೇಲೆ ನಾವು ಎಲೆಕ್ಷನನ್ನು ನಿಂತಿದ್ದೀವಿ ಅಂತ. ಆ ಅಭಿವೃದ್ಧಿನೇ ಎಲ್ಲರಿಗಿಂತಲೂ ಪ್ರಮುಖ ಮತ್ತು ಎಲ್ಲಕ್ಕಿಂತಲೂ ಮುಖ್ಯ ಅಂತ Basavanabagewadi ಜನರ ಎಲ್ಲರೂ ತೀರ್ಪನ್ನು ಕೊಟ್ಟಿದ್ದಾರೆ. ಸೊ ಆ ತೀರ್ಪನ್ನು ನಾವು ಬಹಳ ಪ್ರೀತಿಯಿಂದ ಸ್ವೀಕರಿಸ್ತೀವಿ. ಮುಂದೆನೂ ಕೂಡ ನಿರಂತರವಾಗಿ ನಾವು ಜನರ ಸೇವೆಯಲ್ಲಿ ದುಡಿತೀವಿ ಅಂತ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಮಸಿಗುಣ.
ನಾನಿವತ್ತು I am 28 years, 28 ವರ್ಷಕ್ಕೆ ನಾನು ಪಕ್ಷದಲ್ಲಿ ಐದಾರು, I think ನಾನು ಇವಾಗ ಕೆಲಸ ಮಾಡ್ತಾ ಒಂದು 5-6 ವರ್ಷ ಆಗಿರಬೇಕು. 6 ವರ್ಷ ದುಡಿದಕ್ಕೆ ನಾನು ಪಕ್ಷದಲ್ಲಿ ಟಿಕೆಟ್ ಕೇಳಿದ್ದೀನಿ. ಎಷ್ಟೋ ಜನ 20-30 ವರ್ಷನೂ ಕೂಡ ದುಡಿದು ಟಿಕೆಟ್ ತೊಗೊಂಡಿಲ್ಲ. ಸೊ I think ರಾಜಕೀಯದಲ್ಲಿ ಸಹನಶೀಲತೆ ಇರಬೇಕು ಮತ್ತು ಪಕ್ಷದ ಪರ ಒಂದು ನಿಯತ್ತಿರಬೇಕು. ಆ ನಿಯತ್ತಿಂದ ನಾನು ದುಡಿತಾ ಇದ್ದೀನಿ. ಡೆಫಿನೆಟ್ಲಿ ಮುಂದೆ ಒಂದು ಯಾವುದೇ ಬರುವಂತಹ ಚುನಾವಣೆಯಲ್ಲಿ ಪಕ್ಷ ನನಗೊಂದು ಅವಕಾಶ ಕೊಡ್ತೈತಿ ಅನ್ನೋದು ನನಗೆ ಭರವಸೆ ಇದೆ. ಸೊ ನನಗೇನು ಅದ್ರ ಬಗ್ಗೆ ಏನು ಅಸಮಾಧಾನ ಇಲ್ಲ. ಯಾಕಂದ್ರೆ
ಮೇಡಮ್, ಯಾವ ಕಾನ್ಸ್ಟಿಟ್ಯೂನ್ಸಿ ಯಾವ್ದು? ಬಿಜಾಪುರ ಕೇಳಿದ್ರಲ್ಲ, ಬಿಜಾಪುರ ಸಿಟಿ.
ನಾನು ಬಿಜಾಪುರ ಸಿಟಿ ಕೇಳಿದ್ದೀರಿ ಸರ್. ಹೌದು,
ಮಹಿಳೆಯರಿಗೆ ಅವಕಾಶ ಅದು ರಿಪ್ರೆಸೆಂಟೇಷನ್ ಸರಿಯಾಗಿ ಕೊಟ್ಟಾರ ಕಾಂಗ್ರೆಸ್ ಅವರು ಈಗ?
I feel like ಯಾವ ಪಾರ್ಟಿನೂ ಕೂಡ ಸ್ಯಾಟಿಸ್ಫ್ಯಾಕ್ಟ್ರಿಲಿ ಹೆಣ್ಮಕ್ಳಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿಲ್ಲ. ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಹೆಣ್ಮಕ್ಳಿಗೆ ಒಂದು ಕೋಟಾಲ್ಲಿ ಹಾಕ್ತಾಯಿದ್ದೀವಿ, ಅದೇ ಕೋಟಾಲ್ಲಿ ಅವ್ರು ಹೊಡೆದಾಡಬೇಕು, ಬಡ್ದಾಡಬೇಕು, ಗೆಲ್ಲಬೇಕು. ಆದರೆ ನೀವೆಲ್ಲರೂ ಕೂಡ ಎಲ್ಲ ಒಂದು ಎಲೆಕ್ಷನ್ ಒಳಗಿರುವಂಥ ಎಲ್ಲ ಮತದಾರರ ಸಂಖ್ಯೆಯನ್ನು ನೋಡಿದ್ರೆ ಅದರೊಳಗೆ 50% ಜನ ವೋಟರ್ಸ್ ಹೆಣ್ಮಕ್ಳಿದ್ದಾರೆ. ಒಂದು ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಬೇಸಿಸ್ ಮೇಲೇ ಇವಾಗ ನೀವು ಬೇರೆ ಬೇರೆ ಮೀಸಲಾತಿಗಳನ್ನು ಕೊಡ್ತೀರಿ. ಪಾಪ್ಯುಲೇಷನ್ ಆಧಾರದ ಮೇಲೆ ನೀವು ಒಂದು ಲೆವೆಲ್ ಆಫ್ ಮೀಸಲಾತಿಯನ್ನು ಕೊಡ್ತೀರಿ. ಅದೇ ಪಾಪ್ಯುಲೇಷನ್ ಆಧಾರದ ಮೇಲೆ ನೀವು ಮಹಿಳೆಯರಿಗೆ ಮೀಸಲಾತಿ ಕೊಟ್ಟರೆ ನಮ್ಗೆ 50% ರಿಸರ್ವೇಷನ್ ಕೊಡಬೇಕಾಗ್ತಿತ್ತು. ಸೊ I feel like Congress ಆಗಿರಲಿ, BJP ಆಗಿರಲಿ ಅಥವಾ JDS ಆಗಿರಲಿ, ಯಾವುದೇ ಪಕ್ಷಗಳನ್ನು ಕೂಡ ಮಹಿಳೆಯರ ಒಂದು ರೆಪ್ರೆಸೆಂಟೇಷನ್ ಬಗ್ಗೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಅಂತಂದರೆ ನೀವು ಎಲೆಕ್ಷನ್ ನೋಡ್ಬೋದು, ಬೇರೆ ಬೇರೆ ಪಕ್ಷಗಳು ಬರೀ ಜಾತಿ ಆಧಾರ ಮೇಲೆ ಅಥವಾ ಒಂದು ನಾವು ಮಾಡಿರುವಂಥ ಇನ್ನೊಂದು ಕುಟುಂಬದ ಹೆಸರ ಮೇಲೆ ಯಾವುದೇ ಒಂದು ಬೇರೆ ಬೇರೆ ವಿಷಯಗಳನ್ನ ತೆಗೆದುಕೊಂಡು ಅವ್ರು ಎಲೆಕ್ಷನಿಗೆ ನಿಂತಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಕೂಡ ಅಭಿವೃದ್ಧಿ ಪರ, ಸಾಮಾನ್ಯ ಜನರ ಒಂದು ಕಷ್ಟದ ನಿವಾರಣೆಯನ್ನು ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲೆಕ್ಷನಿಗೆ ಇಳಿದಿತ್ತು. ಸೊ ನನಗೆ ಭಾಳ ಭರವಸೆ ಇತ್ತು ಸರ್. ಯಾಕಂದರೆ ನಾವು ಗ್ಯಾರಂಟಿ ಕಾರ್ಡ್ ಸ್ಕೀಮ್ ಆಗಿರ್ಬೋದು, ಅಥವಾ ಯುವಕರ ಪರ ಯೋಜನೆ ಆಗಿರ್ಬೋದು, ಮಹಿಳೆಯರ ಪರ ಯೋಜನೆ ಆಗಿರ್ಬೋದು, ಎಲ್ಲ ಯೋಜನೆಗಳು ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಎಲ್ಲ ಯೋಜನೆಗಳನ್ನು ಕೂಡ ಸಾರ್ವಜನಿಕರ ಹಿತಾಸಕ್ತಿಯಲ್ಲಿತ್ತು. ಸೊ ಅದಕ್ಕೆ I am very confident, I was very confident that ನಮಗೆ ಪೂರ್ಣ ಬಹುಮತ ಸಿಗುತ್ತೆ ಅಂತ.
ಜಿಲ್ಲೆದ.